ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಕಟಕ ರಾಶಿಗೆ ಈ ವಾರ ಬಂಪರ್ ಬೆಳೆ. ಬಂಪರ್ ಅಂದರೆ ಬಂಪರ್. ನಿಮಗಿದೆ ಯೋಗ. ಈ ಯೋಗಕ್ಕೆ ಒಂದೇ ಒಂದು ಯೋಗ ನಿಮ್ಮ ಲೈಫಲ್ಲಿ ಈ ವಾರ ಡೈಮಂಡ್ ಹಾಕಿ, ಮುತ್ತಾಕಿ, ಪಚ್ಚೆ ಹಾಕಿ ಲಕ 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 ಅಂತ ಯೋಗ ಬರುತ್ತೆ. ಅದೇ ಥರ ಅವಳವನ್ನು ಹಾಕಿ, ಅವಳನ್ನು ಕೂಡ ನಿಮಗೆ ತುಂಬ ರಾಜಯೋಗವನ್ನು ಕೊಡುತ್ತೆ. ಅವಳನ್ನು ಕೂಡ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಇದೆ. ಶನಿಗ್ರಹ ನಿಮಗೆ ಮೀನ ರಾಶಿಯಲ್ಲಿದ್ದಾನೆ, ನಿಮ್ಮ ರಾಶಿಗೆ ಹನ್ನೊಂದನೇ ಮನೆ ನೋಡ್ತಾ ಇದ್ದಾನೆ, ನಿಮಗೆ ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ಕಟಕ ರಾಶಿಯವರಿಗೆ ಗಂಡನಿಗೆ ಹೆಂಡತಿ ಕೆಲಸ ಸಿಗುತ್ತೆ, ಹೆಂಡತಿ ಗಂಡ ಸಿಗುತ್ತೆ. ಯಾಕಂದರೆ ಸಪ್ತಮಾಧಿಪತಿ ಹನ್ನೊಂದು ಒಂಬತ್ತನೇ ಮನೆ ಇದು ಒಂಬತ್ತನೇ ಮನೆ ಅಧಿಪತಿ ಹನ್ನೊಂದನೇ ಮನೆ ನೋಡ್ತಾ ಇದ್ದಾನೆ. ಗುರು ಹನ್ನೆರಡನೇ ಮನೆಯಿದ್ದಾನೆ. ಯೋಗ ಅಂದರೆ ಯೋಗ. ಯಾಕಂದರೆ ಎರಡನೇ ಮನೆ ಅಧಿಪತಿ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಐ ಆರನೇ ಅಧಿಪತಿ ಹನ್ನೆರಡಕ್ಕೆ ಹೋಗಿರೋದ್ರಿಂದ ನಿಮಗೆ ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯನ ಕೊಡ್ತಾನೆ. ಹನ್ನೆರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ವಿಪರೀತ ರಾಜಯೋಗನ ಕೊಡ್ತಾನೆ. ಎರಡನೇ ಮನೆಯಲ್ಲಿ ಶುಕ್ರಗ್ರಹ ಭಯಂಕರವಾದ ಯೋಗ ಕೊಡ್ತಾನೆ. ಈ ವಾರ ನಿಮಗೆ ಕಟಕ ರಾಶಿಯವರಿಗೆಲ್ಲ ಇಡೀ ಪ್ರಪಂಚದಲ್ಲಿ ಕುಜ ಮತ್ತು ಸೂರ್ಯ ಬುಧ ಗ್ರಹ ಮೂರು ಗ್ರಹನೂ ಚೇಂಜ್ ಆದ್ರಿಂದ ಕಟಕ ರಾಶಿಗೆ ಸಖತ್ ಬೆಳೆ ಅಂದರೆ ಬೆಳೆ. ಎರಡನೇ ಮನೆಯಲ್ಲಿ ಕೇತು ಗ್ರಹ ಇದ್ದಾನೆ. ನಿಮ್ಮ ಲೈಫಲ್ಲಿ ಒಂದು ವಿಶೇಷವಾಗಿ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೇಕಾದ್ರೆ ಒಂದು ಏನಪ್ಪ ಅಂದರೆ, ನೀವು ಗಣಪತಿ ಟೆಂಪಲಲ್ಲಿ ಏನಾದ್ರು ಗಣಪತಿಗೆ ಏನಾದ್ರು ವಿಶೇಷವಾಗಿ ನಿಮ್ಮ ಲೈಫಲ್ಲಿ ಭಾನುವಾರ ದಿವಸ ನೀವು ದಯವಿಟ್ಟು ಗಣಪತಿ ಟೆಂಪಲ್ನ ಅರ್ ಅರ್ಚನೆ ಮಾಡಿ. ಮತ್ತು ಗಣಪತಿ ಟೆಂಪಲ್ಗೆ ಹೋಗೋರೆಲ್ಲ ಯಾವುದಾದೋ ಟೈಮಲ್ಲಿ ಹೋಗಬೇಡಿ. ಯಮಗಂಟ ಕಾಲದಲ್ಲಿ, ಪ್ರತಿ ಯಮಗಂಟ ಕಾಲದಲ್ಲಿ ಗಣಪತಿಗೆ ಹೋಗಿ ಬಿಳೆ ಎಕ್ಕದ ಹೂವನ್ನು ಕೊಟ್ಟು, ಗರಿಕೆಯನ್ನು ಕೊಟ್ಟು ಪೂಜೆ ಮಾಡಿ. ನಿಮಗೆ ಬರುವಂಥ ಯೋಗಗಳು ಎಲ್ಲವೂ ಕೂಡ ಪಕ್ಕಾ ಕ್ಲಿಯರ್ ಆಗುತ್ತೆ. ಯಮಗಂಟ ಕಾಲದಲ್ಲಿ ಮಾತ್ರ ಗಣಪತಿ ಟೆಂಪಲ್ನ ದರ್ಶನ ಮಾಡಿ. ಮತ್ತೆ ನೀವು ಕೇತು ಟೆಂಪಲ್, ಕೀಳೆ ಪಿಳಂಬೂರು ಟೆಂಪಲ್ ಹೋಗಿ ಆದರೆ ಒಂದ್ಸರಿ ಪಿಳ್ಳೆಪೇಟೆ ಗಣಪತಿ ದರ್ಶನ ಮಾಡಿ, ಲಕ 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 ಅದೃಷ್ಟ ಬರುತ್ತೆ. ಪಿಳ್ಳೇರ್ಪೇಟೆ ಗಣಪತಿನ ಕಟಕ ರಾಶರು ನೋಡಲೇಬೇಕು. ಎರಡನೇ ಮೇಲೆ ಶುಕ್ರಗ್ರಹ ಇದ್ರೆ ಕಂಜನೂರು ಶುಕ್ರಗ್ರಹನ ನೀವು ನೋಡಲೇಬೇಕು. ಯಾಕಂದರೆ ಹನ್ನೊಂದನೇ ಅಧಿಪತಿಯಾಗಿರುವಂಥ, ನಾಲ್ಕನೇ ಮನೆ ಅಧಿಪತಿ ಆಗಿರುವಂಥ ತುಲಾರಾಶಿ ವೃಷಭ ರಾಶಿ ಅಧಿಪತಿ ಎರಡನೇ ಭಾವದಲ್ಲಿರೋದ್ರಿಂದ ನೀವು ಶುಕ್ರನ್ ಟೆಂಪಲ್ ಅಂದರೆ ಶುಕ್ರಗ್ರಹದ ಟೆಂಪಲ್ ಕಂಜನೂರು ಶುಕ್ರ, ಶುಕ್ರನ್ ಮೂಲ ಕ್ಷೇತ್ರ ಶ್ರೀರಂಗಂ ತಿರುಚಿಲಿರುವಂಥ ದರ್ಶನ ಮಾಡಿದರೆ ನಿಮಗೆ ಜೀವನ ಪಾವನ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಕಟ ಮನೆಯಲ್ಲಿ ನೀವು ಏನಾದ್ರು ಮೀನನ್ನು ಸಾಕಿದ್ರೆ ನಿಮಗೆ ಎಂಥ ಯೋಗ ಬರುತ್ತೆ ಗೊತ್ತಾ? ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಬುಧ ಮೂರನೇ ಮಲ್ಲಿದ್ದಾನೆ, ಕುಜ ನಾಲ್ಕನೇ ಮಲ್ಲಿದ್ದಾನೆ. ಕಟಕ ರಾಶಿಯವರಿಗೆ ಯಾವ್ದಾದ್ರು ಜಮೀನು ವಿಚಾರದಲ್ಲಿ ನಿಮಗೆ ಬಗೆಹರಿದಿದೆ, ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಬಗೆಹರಿದಿದೆ. ನಾಲ್ಕನೇ ಮೇಲೆ ಕುಜಗ್ರಹ ಇದ್ರೆ ನಿಮ್ಮ ತಾಯಿ ಒಡವೆ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ತಾಯಿ ಮನೆ ಪ್ರಾಪರ್ಟಿ ಸಿಗುತ್ತೆ, ತಾಯಿ ನೆನಪು ಬರ್ತಾರೆ. ಯಾವುದು ಇಲ್ಲ, ನಮ್ಮ ತಾಯಿನೇ ಇಲ್ಲ, ನನಗೆ ಎಲ್ಲಿಂದ ಬರೋದು, ತಾಯಿ ಕನ್ಸಲ್ಲಿ ಕೂಡ ಬಂದು ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಅಮ್ಮನಿಗೆ ಈ ವಾರ ಪೂರ್ತಿ ನೀವು ನಮಸ್ಕಾರ ಮಾಡಿ. ದಯವಿಟ್ಟು ಆಚೆ ಹೋಗ್ಬೇಕಾದ್ರೆ ನಿಮ್ಮ ಅಮ್ಮನಿಗೆ ಫಸ್ಟ್ ನಮಸ್ಕಾರ ಮಾಡಿ, ಭಾಳ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ತಂದೆ ತಾತಂದರಿಗೆ ದಯವಿಟ್ಟು ನಮಸ್ಕಾರ ಮಾಡಿ. ಫಸ್ಟ್ ದೇವ್ರನ್ನ ಕೈ ಮುಗಿಯೋದಕ್ಕಿಂತ ಮುಂಚೆ ನಮ್ಮ ತಾತನ ಹೆಸರು ಹೇಳ್ಕೊಳ್ಳಿ, ನಿಮ್ಮ ಅಮ್ಮನ ಹೆಸರು ಹೇಳಿ, ಅಜ್ಜಿ ಹೆಸರು ಹೇಳಿ ನಮಸ್ಕಾರ ಮಾಡಿ. ಈ ವಾರ ಮಾಡಿ ನೋಡ್ರಿ, ಬಂಪರ್ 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 ಬೆಳೆ ಕಟಕ ರಾಶಿಯವರಿಗೆ. ಅಂಥ ಯೋಗನ ಮಿಸ್ ಮಾಡ್ಕೊಬೇಡಿ. ಈ ವಾರ ಫುಲ್ ವಿಡಿಯೋನ ನೋಡಿದಾಗ ನಿಮ್ಗೆ ಸಖತ್ ಪರಿಹಾರ ಕೊಡುತ್ತೆ. ನಿಮ್ಗೆ ಇವರ ರಾಶಿಗೆ ಅದೃಷ್ಟದ ಬಣ್ಣ ಬ್ಲೂ, ಗ್ರೀನ್, ವೈಟ್, ಸಖತ್ ಬ್ಯೂಟಿ ರೆಡ್. ಇಷ್ಟು ಕಲರ್ನ ಯೂಸ್ ಮಾಡಿ ಸಖತ್ ಲಕ್ ಬರುತ್ತೆ. ಈ ವಾರ ನಿಮ್ಗೆ ಯೋಗ ಬರಬೇಕಂದ್ರೆ ಕಾಗೆಗೆ ಅನ್ನ ಹಾಕ್ಲೇಬೇಕ್ರಿ. ನೀವು ಕಾಗೆಗೆ ಅನ್ನ ಹಾಕ್ರಿ, ಸಖತ್ ಯೋಗ ಬರುತ್ತೆ, ಸಖತ್ ಯೋಗ ಬರುತ್ತೆ. ನೀವೇನಾರು ಈ ವಾರ ಡೈಮಂಡು ಮುತ್ತನ್ನ ಹಾಕ್ಬಿಟ್ರೆ ಅದೃಷ್ಟ ನಿಮ್ಮದು, ಯೋಗ ನಿಮ್ಮದು, ಅದೃಷ್ಟವಾದ ಯೋಗವನ್ನು ಕೊಡುತ್ತೆ. ಆದರೆ ನಿಮ್ಮ ಮನೆಯಲ್ಲಿ ಈ ವಾರ ಖಂಡಿತ ಕೂಡ ನೀವು ನಿಮ್ಮ ಮನೆಯ ದೇವ್ರ ಪೂಜೆಯನ್ನು ನೀವೇ ತೊಳೆದು ಪೂಜೆ ಮಾಡಬೇಕು. ಇಲ್ಲ ಒಂದು ಹಾಲಾರು ಕೂಡ ನೀವು ಕಸ ಗುಡಿಸಿದ್ರೆ ನಿಮಗೆ ದರಿದ್ರ ಹೋಗುತ್ತೆ. ನಿಮ್ಮ ಮನೆಯ ಕಸ ಗುಡಿಸಿ ಕೋಟಿಗಿದ್ರು ಕೂಡ ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರಾ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ ಒಂಬತ್ತು ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ, ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ಈ ದೇಶದಲ್ಲಿ I A S officer, I P S officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತೀರ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ.
ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ, ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತನ್ನವರು ಕೂಡ ಅಷ್ಟ ಐಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.